ಏನಮ್ಮ, ಆರಾಮಾಗಿ ಪೇಪರ್ ಓದ್ಕೊಂಡು ಎಂಜಾಯ್ ಮಾಡ್ತಾ ಇದೆಯಾ? ಏನು ಅಂತ ವಿಶೇಷ ಸುದ್ದಿ?
ಏನಿರುತ್ತೆ ಕಣೆ, ಸುಮ್ಮನೆ ನೋಡ್ತಾ ಇದ್ದೀನಿ ಅಷ್ಟೆ.
ಓ, ಅದೇ ಮಾಮೂಲಿ ಬಿಡು ಅಲ್ವಾ?
ಹ್ಞೂ, ಅಷ್ಟೆ.
ಏನು ತಿರುಗಿಸಿ ತಿರುಗಿಸಿ. ಏ ಹೌದು, ನೀನೀಗ ಇದು ಬರ್ತಾ ಇದೆಯಲ್ಲ, ದಿನದರ್ಶಿಕೆ ಎರಡು ಸಾವಿರದ ಇಪ್ಪತ್ತಾರು, ನ್ಯೂ ಇಯರ್ ನ್ಯೂ ಇಯರ್, ಹಾಂ ನ್ಯೂ ಇಯರ್ ನ್ಯೂ ಇಯರ್ ಅಂತ ಎಲ್ಲ ಸೆಲೆಬ್ರೇಟ್ ಮಾಡ್ತಾರಲ್ಲಮ್ಮ ಆಲ್ಮೋಸ್ಟ್ ಎಲ್ಲ ತೊಂಬತ್ತು ಪರ್ಸೆಂಟ್ ಜನ.
ಹ್ಞೂ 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 ಹೊಸ ವರ್ಷ.
ನಿಮ್ದೇನು ಪ್ಲ್ಯಾನು?
ನಮಗೇನು ಹೊಸ ವರ್ಷ ಯುಗಾದಿ ಅಲ್ವೇನೆ, ನಾನೇನು ಸೆಲೆಬ್ರೇಟ್ ಮಾಡಲ್ಲಪ್ಪ.
ಯುಗಾದಿನೇ ಯುಗಾದಿನೇ ಆದರೂ ನೋಡಿದ್ಯಲ್ಲಮ್ಮ, ಏನು ಆ ಕೇಕ್ ಕಟಿಂಗ್ ಅಂತೆ, ಆ ಸೆಲೆಬ್ರೇಷನ್ ಅಂತೆ, ಆ ಅಂಗಡಿಗಳು, ಆ ರಸ್ತೆಗಳು, ಅಪ್ಪಾ ಎಷ್ಟು ಇದು ಮಾಡ್ತಾರೆ ಅಂದರೆ ಯುಗಾದಿಗಿನ್ನ ಜೋರಾಗಿ ಮಾಡ್ತಾರೆ ಎಲ್ಲ.
ಹೌದು ಹೌದು.
ನಮ್ಮದು ಒಂಥರ ಹೊರದೇಶದ ಥರ ಸೆಲೆಬ್ರೇಷನ್ನು.
ಹ್ಞೂ ಹಾಂ, ವಿದೇಶಿ ವ್ಯಾಮೋಹ ಅಲ್ವೇನೆ, ಅದೇ ಅಂಧಾನುಕರಣೆನೂ ಮಾಡ್ತೀವಲ್ವ ನಾವೂ, ಹಾಗೆ ಮಾಡ್ತಾರೆ.
ಹಾಂ, ಮಾಡ್ತಾರೆ ಕೆಲವರು.
ಅದೇ ಅದೇ ಥರ.
ನಾನೇನು ಮಾಡಲ್ಲಪ್ಪ. ನಾನೇನು ಮಾಡ್ತೀನಿ ಗೊತ್ತಾ?
ಏನು ಮಾಡ್ತೀಯಾ?
ನಾನು ಜನಗಳನ್ನ ಬೈಕೊಂಡು ಓಡಾಡ್ತೀನಿ.
ಯಾಕೆ ಬೈಕೋತೀಯಾ?
ಯಾಕೆ ಅಂದರೆ ಇನ್ನೇನು, ನಮಗೆ ಆಲ್ಮೋಸ್ಟ್ ಅಲ್ಲಿ ನಿದ್ದೆ ಬರೋದೇ ಹನ್ನೊಂದುವರೆ ಹನ್ನೆರಡು ಗಂಟೆ ಹಂಗೆ.
ಸರಿ.
ಎಷ್ಟೋ ಜನನು ಮಲಗಿರ್ತಾರೆ ಅನ್ಕೋ.
ಹೌದು, ಪಾಪ. ಹ್ಞೂ,
ಅವಾಗ ಹನ್ನೆರಡು ಆಗುತ್ತೋ, ಹನ್ನೊಂದು ಐವತ್ತರಿಂದನೇ ಪಟಾಕಿ ಹೊಡೆಯೋಕ್ಕೆ ಶುರು ಮಾಡಿಬಿಡ್ತಾರೆ.
ಹೌದು.
ಒಳ್ಳೆ ಸೈಲೆಂಟಾಗಿರೋ ಏರಿಯಲ್ಲಿ ಆ ಗಲಾಟೆ. ಇನ್ನೊಂದೇನಂದರೆ ಏರಿಯಾವರೆಲ್ಲ ಸೇರಿ ಒಂದು ಕಡೆ ಮಾಡಲ್ಲಪ್ಪ, ಗಲ್ಲಿಗೆ ಹತ್ತತ್ತು ಕಡೆ ಪಟಾಕಿ ಹೊಡಿತಾರೆ.
ಹ್ಞೂ, ಹೌದು. ಟಿ ವಿಲೂ ಅದೇ ಗೋಳು ಕಣೆಮ್ಮ.
ಏ ಏ ಹೋಗಪ್ಪ.
ಹ್ಞೂ
ಅದಕ್ಕೆ ನಾನಂತೂ ಪಟಾಕಿ ಸದ್ದು ನಿಲ್ಲೋವರೆಗೂ ಬೈಕೊಳ್ಳೋದೇನೆ.
ಹ್ಞೂ ನಾನು ಬೈಕೊಳ್ಳಲ್ಲ, ಯಾರಾದರೂ ವಿಶ್ ಮಾಡಿದ್ರೆ ವಿಶ್ ಮಾಡ್ತೀನಪ್ಪ.
ನಾನು ವಿಶ್ನೂ ಮಾಡಲ್ಲಪ್ಪ, ಬೆಳಗಾಗೆದ್ದೆ ವಿಶ್ ಮಾಡೋದು.
ಹಾಂ, ಅಲ್ಲಿ ತನಕ ಏನು ಮಾಡ್ತೀಯಾ ನಿಂಗೆ ಕಾಲ್ಸ್ ಎಲ್ಲ ಬಂದರೆ?
ಕಾಲ್ಸ್ ಬಂದ್ರೇನಾ ಯಾರಿಗೂ ಹೇಳ್ಬೇಡ, ನಾನು ಮೊಬೈಲ್ ಸೈಲೆಂಟ್ಗೆ ಹಾಕ್ಬಿಟ್ಟಿರ್ತೀನಿ.
ಹ್ಞೂ, ಇಲ್ಲ ಹೇಳು. ಅಯ್ಯೋ ಇವಳಾ.
ಏ ಏ ಇನ್ನೇನು ಮತ್ತೆ ಹತ್ತು ಹತ್ತು ಇಪ್ಪತ್ತು ಇಪ್ಪತ್ತು ಕಾಲು.
ಹ್ಞೂ ಹ್ಞೂ ಹ್ಞೂ
ನಾರ್ಮಲ್ ಡೇಸಲ್ಲಿ ಕಾದ್ರೂ ಒಂದು ಫೋನ್ ಕಾಲ್ ಬರಲ್ಲ, ಹನ್ನೆರಡು ಗಂಟೆಲಿ ವಿಶ್ ಮಾಡೋವಂಥದ್ದು ಏನಿರುತ್ತೆ?
ಹ್ಞೂ
ಅದಕ್ಕೆ ನಾನು ಸೈಲೆಂಟ್ಗೆ ಹಾಕ್ಬಿಟ್ಟು ಪಕ್ಕದಲ್ಲೆಲ್ಲೋ ಇಟ್ಬಿಟ್ಟು ಮಲ್ಕೊಂಬಿಟ್ಟಿರ್ತೀನಿ.
ಹ್ಞೂ ಹ್ಞೂ
ಮಲ್ಗಕ್ಕೆ ನಿದ್ದೆ ಬರಲ್ಲ, ಆದರೂ ಫೋನ್ ಅಂತೂ ರಿಸೀವ್ ಮಾಡಲ್ಲಪ್ಪ.
ಅದೇ ಭಾಳ ಜಾಣೆ ಇದೆಯಾ ಬಿಡು, ಬಲೆ ಕಿಲಾಡಿ ನೀನು. ಹ್ಞೂ ಸರಿ, ನಾನು ಯೋ ಏನೂ ತಪ್ಪಿಲ್ಲಪ್ಪ.
ಸರಿ ಇದೆ ಅಲ್ಲ? ನೀನು ಹಂಗೆ ಮಾಡು. ಬೆಳಗಾಗೆದ್ದು ವಿಶ್ ಮಾಡಿದ್ರೆ ಏನಂತೆ? ಹಾಂ, ಮಾಡೋಣ ಬಿಡು.
ಹ್ಞೂ, ಜೈ. ಹ್ಞೂ.